ಮಹಾವ್ಯಾಕರಣಾಂಬೋಧಿ ಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸ್ಯೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಚಂದ್ರನ ಎರಡು ತುಂಡಿನಂತೆ ಆ ಇದರ ಹಿಂದೆ ಹನುಮಂತ ಆಕಾಶದ ಮಾರ್ಗವಾಗಿ ಹೋಗುವುದಕ್ಕೋಸ್ಕರ ಮಹೇಂದ್ರ ಪರ್ವತದ ತುದಿಯನ್ನ ಮೆಟ್ಟಿ ನಿಂತು ಆಗಸಕ್ಕೆ ರಾಮನನ್ನ ನೆನೆದು ಹಾರಿದ ಹೊತ್ತಿನ ದೃಶ್ಯವನ್ನ ಕಾಣುವ ನೂರಾರು ಬಗೆಯನ್ನ ಕವಿ ಹೃದಯದಿಂದ ಅಥವಾ ಸಹಜವಾಗಿ ಆ ಒಂದು ವಸ್ತುವನ್ನ ತುಲನೆ ಮಾಡಿ ನೋಡುವ ಮನಸ್ಥಿತಿ ಉಳ್ಳಂಥವನ ಕಣ್ಣಿಗೆ ಅದು ಕಾಣುವಾಗ ಹೇಗಿತ್ತು ಅನ್ನೋದನ್ನ ಹೇಳಿದ್ರು. ಮೊದಲು ಹೆಬ್ಬ ಸರ್ಪ ಒಂದು ತನ್ನ ಹೆಡೆಗಳನ್ನ ಚಾಚಿ ಮುಂದಕ್ಕೆ ಜಾರ್ತಾ ಇರುವ ಹಾಗೆ ಕಂಡಿತು. ಎರಡು ಸೂರ್ಯರು ಬೆಟ್ಟದ ಎಡೆಯಿಂದ ಒಟ್ಟೊಟ್ಟಿಗೆ ಹುಟ್ಟಿದಂತೆ ಕೆಂಪು ಮೋರೆಯ ಹನುಮಂತನ ರೂಪವನ್ನ ಸೂರ್ಯನಿಗೆ ಹೋಲಿಸಿ ಮಾತನಾಡಿದ್ರು. ಈಗ ಮತ್ತೆ ಮುಂದೆ ಇಪ್ಪತ್ತೆರಡನೆಯ ಶ್ಲೋಕದಲ್ಲಿ ಇಪ್ಪತ್ತೊಂದನೇ ಇಪ್ಪತ್ತ ಎರಡನೇ ಶ್ಲೋಕದಲ್ಲಿ ರವಿಯಂತೆ ಇನ್ನೊಂದು ಸೂರ್ಯನಂತೆ ಹನುಮಂತ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ, ಈಗ ಚಂದ್ರನಿಗೆ ಹೋಲಿಸಿ ಹೇಳ್ತಾ ಇದ್ದಾರೆ. ಯಾರಿದ್ದಾರೆ? ಆ ಮೇಘ ಅವರು ಹೇಳಿ. ಅರ್ಧೋದ್ಗತೆ ಇಂದು ಕಲೆ ವದ್ವೇ, ಇಂದು ಕಲೆ ಇವದ್ವೇ.
ಅರ್ಧೋದ್ಗತೆ ಇಂದು ಕಲೆ ಇವ ದ್ವೇ, ಅರ್ಧೋದ್ಗತೆ ಇಂದು ಕಲೆ ಇವ ದ್ವೇ.
ದಂಷ್ಟ್ರೇ ಅಮುಷ್ಯ ಸ್ಫಟಿಕ ಸ್ಫುಟಾಭೇ.
ದಂಷ್ಟೇ ಅಮುಷ್ಯ ಸ್ಫಟಿಕಸ್ಫುಟಾಭೇ. ದಂಷ್ಟೇ ಅಮುಷ್ಯ ಸ್ಫಟಿಕಸ್ಫುಟಾಭೇ.
ಸದ್ಭಕ್ತಿವಧ್ವಾ ಸ್ಥಿರಯೋಗ ಭಾಜಾಂ.
ಸದ್ಭಕ್ತಿವಧ್ವಾ ಸ್ಥಿರಯೋಗಭಾಜಾಂ. ಸದ್ಭಕ್ತಿವಧ್ವಾ ಸ್ಥಿರಯೋಗಭಾಜಾಂ.
ಸುಖಾಯ ದುಃಖಾಯ ವಿಯೋಗ ಭಾಜಾಂ.
ಸುಖಾಯ ದುಃಖಾಯ ವಿಯೋಗಭಾಜಾಂ. ಸುಖಾಯ ದುಃಖಾಯ ವಿಯೋಗಭಾಜಾಂ.
ಹಾ ಆ ಅರ್ಧೋದ್ಗತೆ ಇಂದು ಕಲಾ ಕಲೆ ಇವ. ಅರ್ಧೋದ್ಗತೆ ಅಂದ್ರೆ ಇನ್ನು ಪೂರ್ತಿ ತುಂಬಿಲ್ಲ. ಆ ಅರ್ಧ ಅಂದ್ರೆ ಕರೆಕ್ಟ್ ಅರ್ಧ ಅಂತ ಸಂಸ್ಕೃತದಲ್ಲಿ ಅರ್ಥ ಇಲ್ಲ, ಒಂದು ಪಾಲು ಅಂತ ಅರ್ಥ. ಅಂದ್ರೆ ಚತುರ್ಥಿ ಪಂಚಮಿ ಈ ದಿನದಲ್ಲಿ ಕಾಣಿಸಿಕೊಳ್ಳುವಂತಹ, ಅಂದ್ರೆ ಅಷ್ಟಮಿಯ ತನಕದ ಯಾವುದೇ ಚಂದ್ರ ಈ ಅರ್ಧಕ್ಕಿಂತ ಆ ಕಮ್ಮಿ ಇರುವ ಹಾಗೆ. ಅರ್ಧೋದ್ಗತೆ ಅರ್ಧ ಚಂದ್ರನಾಗಿ ಆಕಾಶದಲ್ಲಿ ಉದಿಸಿದ ಎರಡು, ಆಕಾಶದಲ್ಲಿ ಎರಡು ಚಂದ್ರರು ಒಟ್ಟಿಗೆ ಉದಿಸಿದ್ದಾರೆ ಅನ್ನುವ ಹಾಗೆ ಇಂದು ಕಲೆ ಇವ. ಏನದು? ಸ್ಫುಟ್ ಸ್ಫಟಿಕ ಸ್ಫುಟಾಭೆ, ಸ್ಫಟಿಕದಂತೆ ಸ್ವಚ್ಛವಾದ ಸ್ಪಷ್ಟತೆಯಿಂದ, ಅಂದ್ರೆ ಸ್ಪಷ್ಟ ಅಂದ್ರೆ ಅನ್ನೋದು ಬೆಳಕಿನ ಆ ರೀತಿಯಲ್ಲಿ ಹೇಳುವುದಾದ್ರೆ ಸ್ಫಟಿಕ ಸ್ಫುಟಾಭೆ ಅಸ್ ಅಮುಷ್ಯ ದಂಷ್ಟ್ರೇ, ಹಲ್ಲುಗಳು ಹೊರಕ್ಕೆ ಚಾಚಿರುವಂತದ್ದು ಚಂದಿರನ ಅರ್ಧ ಕಲೆಯಂತೆ. ಅದು ಪೂರ್ತಿ ಇನ್ನು ಬೆಟ್ಟವನ್ನ ದಾಟಿ ಬಂದಿರುವುದಿಲ್ಲ, ಅದರ ತುದಿ ಒಂದ್ ಕಡೆ ಬೆಟ್ಟದ ಎಡೆಯಲ್ಲಿ ಸಿಕ್ಕಾಕೊಂಡಾಗಿದೆ. ಆದ್ರೆ ಒಂದ್ ಸೈಡ್ ಇಂದ ಕಾಣಬೇಕಾದದ್ದು ಬೆಟ್ಟದ ಎರಡು ಸೈಡ್ ಅಲ್ಲಿ ಕಾಣಿಸ್ತಾ ಇದೆ ಅನ್ನೋ ಹಾಗೆ. ಯಾಕಂದ್ರೆ ಇನ್ನೊಂದು ತುದಿ ಭಾಗ ಅದು ಬಾಯೊಳಗೆ ಹೋಗಿರುತ್ತೆ, ಇನ್ನು ಉಳಿದ ಭಾಗ ಹೀಗೆ ಹೊರಗೆ ಬಂದಿರುತ್ತೆ. ಎರಡು ಚಂದಿರನ ಕಲೆಗಳೆಂಬಂತೆ ಚಂದಿರನ ತುಂಡು ಸ್ಫಟಿಕದಂತೆ ಸ್ಪಷ್ಟವಾದ ಬೆಳಕುಳ್ಳ ಆ ದಾಡೆ, ಕೋರೆ ದಾಡೆಗಳು ಸದ್ಭಕ್ತಿ ವಧ್ವಾ, ಶ್ರೀಹರಿಯ ಭಕ್ತಿ ಎನ್ನುವಂತಹ ಭಕ್ತಿಯನ್ನ ಹೊತ್ತಿರುವ ಹನುಮಂತನ, ಅಂದ್ರೆ ಆ ಭಕ್ತಿ ಎನ್ನುವಂತಹ ಒಂದು ಶಕ್ತಿಯಿಂದ ವಧು, ಅದರ ಸಂಬಂಧದಿಂದ ಈ ಸದ್ಭಕ್ತಿ ಎನ್ನುವ ವಧು ಸ್ಥಿರಯೋಗ ಭಾಜಾಂ, ನಿರಂತರವಾದ ಸಂಬಂಧವುಳ್ಳ ಮಂದಿಗೆ ಆ ಸದ್ಭಕ್ತಿ ಎನ್ನುವಂಥದ್ದು ಸುಖಕ್ಕೆ ಕಾರಣವಾಗುತ್ತೆ. ವಿಯೋಗ ಭಾಜಾಂ, ಅದೇ ವಧು ಆ ಭಕ್ತಿ ಮಾಡ್ಲಿಲ್ಲ ಅನ್ನುವ ಕಾರಣಕ್ಕೆ ಕ್ಲೇಶಕ್ಕೆ ಕಾರಣವಾಗುತ್ತೆ.
ಭಕ್ತರಾದವರಿಗೆ ಅದು ಇನ್ನಷ್ಟು ಸುಖಕ್ಕೆ ಕಾರಣವಾಗುತ್ತೆ, ಭಕ್ತರಲ್ಲದವರಿಗೆ ದುಃಖಕ್ಕೆ ಕಾರಣವಾಗುತ್ತೆ. ಇದು ಒಂದು ಮುಖದ ಅರ್ಥವಾದರೆ, ಇನ್ನೊಂದು ದೃಷ್ಟಿಯಲ್ಲಿ ಆ ತಮ್ಮ ಸ್ತ್ರೀಯಿಂದ ಸದ್ಭಕ್ತಿ ವಧ್ವ, ತನ್ನ ಪ್ರೀತಿಗೆ ಕಾರಣವಾದ ವಧುವಿನಿಂದ ಕೂಡಿದ ಯೋಗ ಸ್ಥಿರವಾಗಿದ್ರೆ, ಅವರಲ್ಲಿ ಕೂಡಿಕೊಂಡು ಬದುಕುವಂತಹ ಸ್ಥಿತಿ ಇದ್ರೆ ಅದು ಸುಖಕ್ಕೆ ಕಾರಣ. ಆದ್ರೆ ತಮ್ಮ ಮೇಲಿನ ಪ್ರೀತಿ ತಮ್ಮ ತಮ್ಮ ಮೇಲಿನ ಪ್ರೀತಿ ಇರುವ ಹೆಣ್ಣು ದೂರಕ್ಕೆ ಹೋಗಿದ್ರೆ, ವಿಯೋಗ ಭಾಜಾನ್, ದೂರದಲ್ಲಿದ್ರೆ ಆಗ ದುಃಖಾಯ. ಅಂದ್ರೆ ಈ ಚಂದ್ರ ಚಂದ್ರ ಒಬ್ಬನೇ ಇಬ್ರಿಗೂ ಕಾರಣ ಆಗ್ತಾನೆ, ಎರಡು ರೀತಿಯ ಭಾವನೆಗಳಿಗೆ ಕಾರಣ ಆಗ್ತಾನೆ. ಇಲ್ಲಿ ಎರಡು ತರದ ಚಂದ್ರ ಬೇರೆ ಇರುವುದ್ರಿಂದ ಒಂದು ಕಡೆಯಿಂದ ಅದೇ ಚಂದ್ರ ತನ್ನ ಮನದನ್ನೆಯನ್ನ ಇಟ್ಟುಕೊಂಡು ಕೂತವನಿಗೆ ಅದೇ ಚಂದ್ರ ಒಂದು ಕಡೆಯಿಂದ ಸುಖ ನೀಡ್ತಾನೆ. ಇನ್ನೊಂದು ಕಡೆಯ ಚಂದ್ರ, ಅಂದ್ರೆ ಇಲ್ಲಿ ಎರಡು ಚಂದ್ರ ಅಂತ ದಾಡೆಯನ್ನು ಹೋಲಿಸಿದ್ರಿಂದ ನಾನು ಹೇಳಿದ್ದು, ಒಟ್ಟು ಚಂದ್ರ ಏನ್ ಮಾಡ್ತಾನೆ ಅಂತಂದ್ರೆ ತನ್ನ ಪ್ರೇಯಸಿ ಪಕ್ಕದಲ್ಲಿ ಇಲ್ಲದೆ ಇದ್ದಾಗ ದುಃಖಕ್ಕೆ ಕಾರಣನಾಗ್ತಾನೆ. ಹಾಗೆ ಹನುಮಂತನ ದಾಡೆ ಸಾತ್ವಿಕರಿಗೆ ಧೈರ್ಯವನ್ನು ಕೊಡುತ್ತೆ, ದುರುಳರಿಗೆ ಭಯವನ್ನು ಹುಟ್ಟಿಸುತ್ತೆ. ಒಂದೇ ದಾಡೆ ನರಸಿಂಹನ ರೂಪ ಇದ್ದ ಹಾಗೆ ಪ್ರಹ್ಲಾದಾದಿಗಳಿಗೆ ಸಂತೋಷ ಕೊಟ್ಟಿತು, ಹಿರಣ್ಯಕಶಿಪು ಮೊದಲಾದವರಿಗೆ ಭಯವನ್ನೇ ಇಟ್ಟಿತು. ಯಾರ ಮನಸ್ಸಿನಲ್ಲಿ ಪ್ರಹ್ಲಾದ ಇದ್ದಾನೋ ಅವನಿಗೆ ನರಸಿಂಹ ಪ್ರಿಯನಾಗ್ತಾನೆ. ಯಾರ ಮನಸ್ಸಿನಲ್ಲಿ ಹಿರಣ್ಯಕಶಿಪು ಹಾಸಿಗೆ ಅಡಿಯಲ್ಲಿ ದಪ್ಪ ದಪ್ಪ ನೋಟಿನ ತಟ್ಟುಗಳನ್ನೆಲ್ಲ ಕುಟ್ ಕಟ್ಟಿ ಕಾಣದಂತೆ ನೆಲದಡಿಯಲ್ಲಿ ಕುಟ್ಟಿ ಇಟ್ಟಿರ್ತಾನೋ ಅವನ ಎದೆ ತಟ್ಟುತ್ತಾ ಇರುತ್ತೆ, ಯಾವಾಗ ಎಲ್ಲಿ ನನ್ನ ನೆಲವನ್ನ ಒಟ್ ಒಟ್ ಒಟ್ಟಿಗೆ ಅಗೆದು ನಾನು ಕಟ್ಟು ಕಟ್ಟು ಕಟ್ಟಿಟ್ಟದ್ದನ್ನೆಲ್ಲ ಹೊತ್ತುಕೊಂಡೇ ಕೊಂಡೊಯ್ತಾರೋ ಅಂತ ಭಯ ಆಗ್ತಾ ಇರುತ್ತೆ ಅನ್ನೋದು ಹೇಗೋ ಹಾಗೆ ಸ್ಥಿರ ಭಾವದಲ್ಲಿ, ಭಕ್ತಿಯಲ್ಲಿ ಸ್ಥಿರ ಭಾವದಲ್ಲಿದ್ದವನಿಗೆ ಪರಮಾತ್ಮನ ಯೋಗ ನಿರಂತರ ಇರುತ್ತೆ, ಅದನ್ನಾಗಿ ಸುಖ ಆಗುತ್ತೆ. ಏನ್ ಕಷ್ಟ ಬಂದ್ರೂ ಕೂಡ ಅವನು ಭಗವಂತನ ಭಕ್ತಿಯಿಂದ, ಭಗವಂತನ ಆ ಪ್ರೇ ಪ್ರೀತಿಯಿಂದ ದೂರ ಆಗುದಿಲ್ಲ. ಆದ್ರಿಂದಾಗಿ ಅವನಿಗೆ ಅದು ಸುಖವೇ ಆಗುತ್ತೆ. ಏನೇ ಕಷ್ಟ ಬಂದಾಗಲೂ ದೇವರು ಇದು ಒಂದು ಪರೀಕ್ಷೆ ಕೊಟ್ಟಿದ್ದಾನೆ, ಇದನ್ನು ಒಂದು ಎದುರಿಸಬೇಕಾದ ಆ ಅವಕಾಶವನ್ನು ದೇವರು ಕಲ್ಪಿಸಿದ್ದಾನೆ ಅಂತ ಅದನ್ನ ಅನಾಯಾಸವಾಗಿ ಮುಂದುವರಿತಾನೆ. ಇನ್ನೊಬ್ಬ, ಅಯ್ಯೋ ನನ್ನ ಕೈಲಿದ್ದ ಸಂಪತ್ತು ನನ್ನ ಕೈಯಿಂದ ದೂರವಾಗುತ್ತೆ, ಇದ್ದಷ್ಟು ದಿವಸ ಅದನ್ನ ಭೋಗಿಸಿ ಮುಗಿಸ್ಬಿಡ್ಬೇಕಿತ್ತು, ಈಗ ನನ್ನ ಕೈಯಿಂದ ತಪ್ಪಿ ಹೋಗುತ್ತೆ ಅಂತ ದುಃಖಕ್ಕೆ ಭಗವಂತನಲ್ಲಿ ಭಕ್ತಿ ಇಲ್ಲದವ ತನ್ನ ಸಂಪತ್ತಿನ ಯೋಗ ಉಂಟಾದಾಗ ಅದನ್ನ ತಡೆಯುವ ಶಕ್ತಿ ಆತನಿಗೆ ಇಲ್ಲದೆ ಹೋಗುತ್ತೆ. ಭಗವದ್ ವಿಷಯಕವಾದ ಗುರು ವಿಷಯಕವಾದ ಭಕ್ತಿಯೇ ಇಲ್ಲಿ ವಧು ಅಂತ ಹೇಳಿದ್ದು. ಆ ಆ ವಧು ಅಂತ ಭಕ್ತಿ, ಭಗವದ್ ಭಕ್ ಭಗವದ್ ವಿಷಯಕವಾದಂತಹ ಗುರು ವಿಷಯಕವಾದ ಭಕ್ತಿ ಎನ್ನುವ ಸ್ತ್ರೀ ಸ್ಥಿರಯೋಗಿಗಳಿಗೆ ಸುಖಕ್ಕೆ ಕಾರಣ, ಅಸ್ಥಿರ ಯೋಗಿಗಳಿಗೆ ದುಃಖಕ್ಕೆ ಕಾರಣವಾಗುತ್ತೆ. ಹರಿಭಕ್ತರನ್ನು ಖುಷಿಪಡಿಸತ್ತೆ, ಹರಿದ್ವೇಷಿಗಳನ್ನ ಈ ಹನುಮಂತನ ಭಕ್ತಿಯ ವಧು ಹೆದರಿಸಿ ಅವರನ್ನ ನಿರ್ನಾಮ ಮಾಡುತ್ತೆ ಅಂತ ಹೇಳಿದ ಹಾಗಾಯ್ತು. ಅರ್ಧೋದ್ಗತೆ, ಅರ್ಧಂ ಉದ್ಗತೆ, ಅರ್ಧೋದ್ಗತೆ. ಇಂದು ಕಲಾ ಇವ, ಸಾರಿ ಇಂದು ಕಲೆ ಇವ, ಇಂದು ಕಲೆ ಇವ, ಅದು ದ್ವಿವಚನ. ಅದರಿಂದಾಗಿ ಇದುದೇ ದ್ವಿವಚನಂ ಅಂತ ಸ ಪ್ರಗೃಹ್ಯ ಸಂಜ್ಞೆ ಬಂದು ಮತ್ತೆ ಸಂಧಿ ಆಗ್ಲಿಕ್ಕೆ ಅವಕಾಶ ಇದ್ರೂ ಕೂಡ ಆ ಸಂಧಿಯನ್ನ ಮಾಡಿಕೊಳ್ಳದೆ ಮೂಲ ಪ್ರಕೃತಿ ರೂಪದಲ್ಲಿಯೇ ಪ್ರಕೃತಿ ರೂಪ ಸಂಧಿ ಅಂತ ಒಂದಿದೆ. ಸಂಧಿ ಮಾಡ್ಲಿಕ್ಕೋಸ್ಕರ ಅದರ ವಿಗ್ರಹವನ್ನ ಬಿಡಿಸಿದ್ರು ಕೂಡ ಅಥವಾ ಅದರ ಶಬ್ದಗಳನ್ನ ವಿಸ್ತಾರಗೊಳಿಸಿದ್ರು ಕೂಡ, ಈಗ ವನೇ ಚರಹ ವನೇ ಚರಹ ಅಂತ ಇದು ನಿಪಾತ ಸಂಜ್ಞೆಯನ್ನು ಹೊಂದಿ ಆಗಿರುವಂಥದ್ದು. ಈ ತರ ದ್ವಿವಚನದಲ್ಲಿ ಇರುವಂತವುಗಳಲ್ಲಿ ವಸ್ತುತಃ ಇಂದು ಕಲೆ ಇವ ಅನ್ನುವಲ್ಲಿ ಇಂದು ಕಲೈ ಇವ, ಇಂದು ಕಲ ಇವ ಅಂತ ರೂಪ ಆಗಬೇಕು. ಆದ್ರೆ ಅದು ದ್ವಿವಚನದ ರೂಪ ಆದ್ರಿಂದ ಈಗ ಇಂದು ಕಲೆ ಅಂತ ಸಂಬೋಧನೆ ಇದ್ದು ಇವ ಅಂತ ಇದ್ದಿದ್ರೆ ಆವಾಗ ಇಂದು ಕಲ ಇವ ಅಂತ ಆಗ್ತಿತ್ತು. ಕಲಯು ಅಂತಾಗಿ ಯಕಾರ ಲೋಪ ಆಗಿ ಲೋಪ ಶಾಕಲ್ಯಸ್ಯ ಇಂದು ಕಲ ಇವ ಅಂತ ರೂಪ ಆಗ್ತಿತ್ತು. ಆದ್ರೆ ಮತ್ತೆ ಇಂದು ಕಲ ಇವ ಇಂದು ಕಲೆ ಇವ ಅಂತ ಮತ್ತೆ ಗುಣ ಆಗುದಿಲ್ಲ. ಯಾಕಂದ್ರೆ ಒಂದು ಬಾರಿ ಸಂಧಿಯಾದ ಬಳಿಕ ಆ ನಂತರದ ಸೂತ್ರಗಳಿಗೆ ಪೂರ್ವದಲ್ಲಿ ಸಂಧಿಯಾದ ಸೂತ್ರದ ಸಾಮರ್ಥ್ಯದ ಬಗ್ಗೆ ಅದು ಇನ್ನೂ ಅಲ್ಲೇ ತನ್ನ ಕಾರ್ಯವನ್ನು ಮಾಡ್ತಾ ಇದೆ ಅಂತ ಭಾವಿಸುವಂತೆ ನಾವಿವತ್ತು ಕಂಪ್ಯೂಟರ್ ಭಾಷೆಯಲ್ಲಿ ಪ್ರೋಗ್ರಾಮಿಂಗ್ ಮಾಡುವುದು ಅಂತ ಹೇಳ್ತೇವಲ್ಲ, ಆ ತರನೇ ವ್ಯಾಕರಣದಲ್ಲಿ ಎರಡೂವರೆ ನಾ ಮೂರು ನಾಲ್ಕು ಸಾವಿರ ವರ್ಷಗಳ ಹಿಂದೆನೆ ನಾವು ಇವತ್ತು ಕಷ್ಟಪಟ್ಟು zero one one zero zero one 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 zero zero ತಲೆಯೆಲ್ಲ ಬೋರ್ಡು ಮಾಡುವಂತಹ ಸ್ಥಿತಿ ಇವತ್ತೇನು ಉಂಟಾಗಿದೆ. ಯೋಚಿಸಿ ಯೋಚಿಸಿ ಅದನ್ನು ಅವರು ಎಷ್ಟು, ಇದನ್ನ ನಾನು ಹೇಳಿದ್ದಲ್ಲ, ಒಬ್ಬ ಇದರ ಬಗ್ಗೆ ತುಂಬಾ ರಿಸರ್ಚ್ ಮಾಡಿದವರೇ ಪಾಣಿನಿ ಮಾಡಿದ ಪ್ರೋಗ್ರಾಮ್ನ ಎದುರು ನಮ್ದು ಕಷ್ಟೋಟಿ, ಒಂದು ಪೈಸೆದ್ದಲ್ಲ ಆ ವ್ಯವಸ್ಥೆ. ನಾವು ಇವತ್ತು ಫೋನ್ ಯೂಸ್ ಮಾಡ್ತಿದ್ದೀವಿ, ಇನ್ನೇನೋ ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ದೀವಿ, ಅದು ಬೇರೆನೇ ಒಂದು ಆ ಪ್ರಪಂಚ ಬಿಡಿ, ನಾನು ಅದು ಈ ವ್ಯಾಕರಣದ ಸೂತ್ರದಲ್ಲಿ ಮಾಡ್ಲಿಕ್ಕೆ ಬರುತ್ತೆ ಅಂತ ಹೇಳಿದಲ್ಲ, ಆ ಪ್ರೋಗ್ರಾಮಿಂಗಿಗೆ ಯಾವ ರೀತಿಯ ಕೋಡ್ ಅನ್ನು ಬಳಸ್ತಾರೋ ಅದನ್ನ ವ್ಯಾಕರಣದ ಸೂತ್ರದಲ್ಲಿ ಅವರು ಅತ್ಯಂತ ಸಹಜವಾಗಿಯೇ ಬಳಸಿ ಅದನ್ನ ಒಂದು ಶಾಸ್ತ್ರ ರೂಪದಲ್ಲಿ ಅದನ್ನ ಕೊಟ್ಟದ್ದು ಅದು ಪಾಣಿನಿ ಮೊದಲಾದ ಹಿರಿಯ ಋಷಿಗಳ ದೊಡ್ಡ ಕೊಡುಗೆ. ಆ ಯೋಚನೆಯನ್ನ ಯಾಕೆ ಹೇಳಿದೆ ಅಂದ್ರೆ, ಇಂದು ಕಲೆ ಇವ ಅನ್ನುವಲ್ಲಿ ಅಲ್ಲಿ ಸಂಧಿ ಪ್ರಗೃಹ್ಯ ಸಂಜ್ಞೆ ಇರುವುದರಿಂದ ಆಗುವುದಿಲ್ಲ. ದ್ವೇದಂಷ್ಟ್ರೇ ಅರ್ಧೋದ್ಗತೆ ಇಂದು ಕಲೆ ಸ್ಫಟಿಕ ಸ್ಫುಟಾಭೆ ಎಲ್ಲವೂ ಕೂಡ ಪ್ರಥಮ ವಿಭಕ್ತಿ ದ್ವಿವಚನ. ದಂಷ್ಟ್ರಾ ದಂಷ್ಟ್ರೇ ಅಮುಷ್ಯ ಯ ಆ ಷಷ್ಠಿ ಏಕವಚನ, ಸ್ಫಟಿಕ ಸ್ಫುಟಾಭೆ ಸ್ಫಟಿಕವತ್ ಸ್ಫುಟಾ ಸ್ಫಟಿಕ ಸ್ಫುಟಾ ಸ್ಫಟಿಕ ಸ್ಫುಟಾ ಆಭಾ ಯಯೋಃ ತೌ, ಯಾಕಂದ್ರೆ ಸ್ಫುಟಾಭೆ ಅಂತ ಎರಡು ಅಂಶಗಳನ್ನು ಇಟ್ಟುಕೊಂಡು ಹೇಳ್ತಾ ಇರುವುದಾದ್ರಿಂದ, ಎರಡು ಸೂ ಚಂದ್ರರಂತೆ ಅಂತ ಹೋಲಿಸಿ ಹೇಳ್ತಾ ಇರುವುದ್ರಿಂದ ಸ್ಫಟಿಕದಂತೆ ಸ್ಫುಟತೆ ಉಳ್ಳ ಕಾಂತಿಯವನು, ಕಾಂತಿ ಉಳ್ಳದ್ದು ಅಂತ ದ್ವಿವಚನದಲ್ಲಿ ಪ್ರಯೋಗ ಮಾಡಿದ್ರಿಂದ ಅದು ದ್ವಿತೀಯ ಆ ದ್ವಿವಚನದೇ, ಪ್ರಥಮ ವಿಭಕ್ತಿ ದ್ವಿವಚನ. ಅಲ್ಲಿ ಯಯೋಹತವು ಅಂತ ಇದ್ದದ್ರಿಂದ ದ್ವಿವಚನದ ರೂಪ ಆದ್ರಿಂದ ಅದಕ್ಕೆ ಮತ್ತೆ ಪ್ರತ್ಯೇಕವಾಗಿ ಹೇಳಲಿಕ್ಕೆ ಏನಿಲ್ಲ. ಸದ್ಭಕ್ತಿ ವಧ್ವಾ ಸತೀ ಯಾ ಭಕ್ತಿ ಸದ್ಭಕ್ತಿ ಸದ್ಭಕ್ತಿರೇವ ವಧೂಹು ಸದ್ಭಕ್ತಿ ವಧೂಹು ತಯಾ ಸದ್ಭಕ್ತಿ ವಧ್ವಾ. ಸ್ಥಿರಯೋಗ ಭಾಜಾನ್ ಸ್ಥಿರಃ ಯೋಗಃ ಸ್ಥಿರಃ ಯಃ ಯೋಗಃ ಸ್ಥಿರಯೋಗಃ ತಂ ಭಜಂತಿ ಇತಿ ಸ್ಥಿರಯೋಗ ತೇಷಾಂ ಸ್ಥಿರಯೋಗ ಭಾಜಾಂ ವಿಯೋಗಸ್ ವಿಯೋಗಂ ಭಜಂತಿ ಇತಿ ವಿಯೋಗ ಭಾಕ್ ತೇಷಾಂ ಯೋ ವಿಯೋಗ ಭಾಜಾಂ. ಇದು ಇಲ್ಲಿ ಒಂದು ಪದ್ಯದಲ್ಲಿ ಬಂದ ಸಂಗತಿ. ಸುಖಾಯ ದುಃಖ ಎರಡೂ ಕೂಡ ಚತುರ್ಥಿ ವಿಭಕ್ತಿ ಏಕವಚನ. ಭಾಜಾಮ್ ಅನ್ನೋದು ಷಷ್ಠಿ ವಿಭಕ್ತಿ ಬಹುವಚನ. ಭಾಕ್ ಭಾಜೌ ಭಾಜಃ ಭಾಜಃ ಭಾಜೋಃ ಭಾಜಾಂ ಭಾಜಿ ಭಾಜೋಃ ಭಾಕ್ಷು. ನೆಕ್ಸ್ಟ್ ಯಾರು ಹೇಳ್ತಾರೆ? ಸುಧಾ ಅವ್ರು ಹೇಳಿ.
ಮೇರುಸ್ಸುರೇಂದ್ರೇಣ ಸುರಾಚಲತ್ವಾತ್.
ಮೇರುಃ ಸುರೇಂದ್ರೇಣ ಸುರಾಚಲತ್ವಾತ್. ಮೇರುಃ ಸುರೇಂದ್ರೇಣ ಸುರಾಚಲತ್ವಾತ್.
ಅಚ್ಛಿನ್ನ ಪಕ್ಷೋ ದ್ರವತಿ ಹನೂನಂ.
ಅಚ್ಛಿನ್ನಪಕ್ಷೋ ದ್ರವತೀಹ ನೂನಂ. ಅಚ್ಛಿನ್ನಪಕ್ಷೋ ದ್ರವತೀಹ ನೂನಂ.
ಇತಿ ಪ್ರತರ್ಕಂ ತನುತೆ ಪ್ರಜಾನಾಂ.
ಇತಿ ಪ್ರತರ್ಕಂ ತನುತೆ ಪ್ರಜಾನಾಂ. ಇತಿ ಪ್ರತರ್ಕಂ ತನುತೆ ಪ್ರಜಾನಾಂ.
ಶರೀರಮಸ್ಯಾತನು ಹೇಮಧಾಮ.
ಶರೀರಮಸ್ಯಾತನು ಹೇಮಧಾಮ. ಶರೀರಮಸ್ಯಾತನು ಹೇಮಧಾಮ.
ತನು ಅಂದ್ರೆ ಸ್ವಲ್ಪ ಅಂತ ಅರ್ಥ. ತನು ಕಾರ್ಷಿ. ಅತನು ಅಂದ್ರೆ ತುಂಬ ಅಂತ ಅರ್ಥ. ತುಂಬ ಹೇಮಧಾಮ, ಹೇಮದಂತೆ ತುಂ ಹೆಚ್ಚಾದ ಹೇಮದಂತೆ ಆ ಹೇಮವತ್ ಧಾಮ ಎಸ ಸಹ ಹೇಮಧಾಮ, ಅದರಂತೆ ಇರುವ ಈ ಹನುಮಂತನ ಶರೀರ ಹೇಗಿದೆ ಅಂದ್ರೆ ಬಂಗಾರದ್ದೇ ಅರಮನೆ ಅನ್ನುವ ಹಾಗೆ ಅವನ ಶರೀರ ಇದೆ. ಅತಿ ದೊಡ್ಡದಾದ ಶರೀರ, ಅತ್ಯಂತ ಸುಂದರವಾದ ಶರೀರ. ಈ ಹನುಮಂತನ ಶರೀರ ಆ ಸುರೇಂದ್ರೇಣ ಇಂದ್ರನಿಂದಲೂ ಕೂಡ ಅಚ್ಛಿನ್ನವು. ಯಾಕೆಂದ್ರೆ ಇಂದ್ರ ಬಲಭಿತ್ ಅಂತ ಅವನಿಗೆ ಹೆಸರು. ಎಲ್ಲ ಕುದುರೆಗಳ ರೆಕ್ಕೆಯನ್ನ ಕತ್ತರಿಸಿ ಹುಡುಕಿಕೊಂಡು ಅಲ್ಲಿ ಹೋಗಿ ಆ ಇದು ಬಿಡಬೇಕು ಅಂತ ಒಂದೇನೋ ಕಲ್ಪನೆ. ಆದ್ರೆ ಅದರ ನೇರ ವಿವರಣೆಯನ್ನು ನೋಡುವ ಹಾಗೆ ಅವ್ರು ಹೇಳ್ತಾರೆ, ಪರ್ವತಸ್ಯ ಆ ಪರ್ವತಸ್ಯ ಏನಕ್ಕೆ ಪದ್ ಶಬ್ದ ಹಾ ಸುರಾಚಲತ್ವ ತಚ್ಛಿನ್ನ ಪಕ್ಷ, ಇನ್ನೊಂದ್ ಕಡೆ ಶರೀರಮಸ್ಯಾತನು ಹೇಮಧಾಮ.
ಮೇರು.
ಅಚ್ಛಿನ್ನ ಪಕ್ಷ ಮುರಿಯದ ರೆಕ್ಕೆ, ಕತ್ತರಿಸಲ್ಪಡದ ರೆಕ್ಕೆ. ದ್ರವತೀಹ ನೂನಂ, ಮೇರುವಿಗೆ ರೆಕ್ಕೆ ಇತ್ತು ಆದ್ರಿಂದ, ಯಾಕಂದ್ರೆ ಉಳಿದವರನ್ನೆಲ್ಲ ಸಂಹಾರ ಮಾಡಿದ್ದ. ಈಗ ಅವನನ್ನ ಸಂಹಾರ ಮಾಡ್ಲಿಕ್ಕೆ ಏನಾದ್ರೂ ಬೇಕಲ್ಲ, ದುಷ್ಟರ ಪಡೆ ದೊಡ್ಡದಾಗಿದೆ. ಮೇರುಹು ಸುರೇಂದ್ರೇಣ ಸುರಾಚಲತ್ವಂ ಅಚ್ಛಿನ್ನ ಪಕ್ಷೋ ದ್ರವತೀಹ ನೂನಂ.
ಹೇಮಧಾಮ ಅಂದ್ರೆ ಹೇಮದಂತೆ ಮನೆ, ಬಂಗಾರದಂತೆ, ಬಂಗಾರದ್ದೇ ಮನೆ ಅಂತಲ್ಲ. ನಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ಸ್ವಲ್ಪ ಅದಕ್ಕೆ ಶರಣ ಆಗ್ಬೇಕು, ಆಗ ಅದು ತೆರ್ಕೊಳ್ಳುತ್ತೆ. ನಮಗೆ ಭಾಷೆ ಬರುತ್ತೆ, ಬಾ ನಮ್ಮ ಹತ್ರ ಇಷ್ಟು ವರ್ಷದ ನುಡಿಯ ಅನುಭವ ಇದೆ ಅನ್ನೋದೆಲ್ಲ ತತ್ಕಾಲದಲ್ಲಾಯ್ತು ಹೊರತು ಎಲ್ಲ ಕಾಲದಲ್ಲೂ ಭಗವಂತನೇ ಈ ಕಾರ್ಯಕ್ಕೆ ಕಾರ್ಯಕ್ಕೆ ಪ್ರಚೋದಕ ಅನ್ನೋದನ್ನ ಮರೆಯದಂತೆ ಚಿಂತಿಸ್ಬೇಕು ಅನ್ನೋದಕ್ಕೋಸ್ಕರ ಅದನ್ನು ನೆನಪಿಸಿಕೊಂಡ್ರು. ಹೇಮಧಾಮ, ಹೇಮದಂತೆ ಮನೆ, ಹೇಮ ಎಷ್ಟು ಕೊಡ್ತೀವೋ ಧಾಮ ಅಷ್ಟು ಬರುತ್ತೆ ಅಂತ ಅನ್ನೋದ್ರ ಹ್ಮ್ ಅತ್ಯಂತ ವಿಸ್ತಾರವಾದ ಬಂಗಾರದಂತೆ ಮೈಬಣ್ಣವುಳ್ಳ ಈ ಹನುಮಂತನ ಶರೀರ ಸುರಾಣಾಮಚಲಃ, ದೇವತೆಗಳಿಗೆ, ದೈತ್ಯ ದೇವತೆಗಳಿಗೆ ಮತ್ತು ಮೃಗಗಳಿಗೆ ಅತ್ಯಂತ ಸೇಫ್ ಆದ ಜಾಗ ಅನ್ನುವ ಹಾಗೆ. ಪರ್ವತಃ ತ್ವಂ ಭಾವಯನ್ಸ್ತ್ವಂ ಅಚ್ಛಿನ್ನೋ ಸುರಾಣಾಂ ಅಚಲಃ, ಪರ್ವತದ ಭಾವ, ಪರ್ವತದ ವಿಶೇಷ ಅಸ್ತಿತ್ವ ಅನ್ನೋದು ತುಂಡಾಗದೆ ರೆಕ್ಕೆ ಉಳಿದು ಬಿಟ್ಟಿದೆ. ಯಾಕೆಂದ್ರೆ ಅವನು ಗೋತ್ರ ಭಿತ್ತು ಅಂತ ಹೆಸರು ಇಂದ್ರನಿಗೆ. ಅವನಾದ್ರೆ ಈ ಪರ್ಯಾಯದಲ್ಲಿ ಹೋದ ವ್ಯವಸ್ಥೆಯಲ್ಲಿ ಅವನ ಮಿತಿಯಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡಿದ್ದ. ಅದಕ್ಕೆ ತಕ್ಕದಾಗಿ ಈಗ ತುಂಡಾಗದ ರೆಕ್ಕೆ ಉಳ್ಳವನಾಗಿ ಮೇರು ಪರ್ವತ ಬೇರೆ ಎಲ್ಲ ಪರ್ವತಗಳ ರೆಕ್ಕೆಯನ್ನು ಕತ್ತರಿಸಿದ್ರು ಕೂಡ ಈ ಪರ್ವತ ಪರ್ವತಗಳ ಒಡೆಯ ಮೇರು ಶಿಖರಿಣಾಮಹಂ ಅನ್ನುವ ಕಾರಣಕ್ಕೆ ಅವನು ಸ್ವಲ್ಪ ಅಗ್ರೆಸಿವ್ ಆಗಿ ಇಲ್ಲ ಒಂದು ಹೋಗುತ್ತೆ ಅನ್ಕೊಂಡ್ರೆ ಅವನದ್ದೇ ಕಾರಣದಿಂದ ಆ ರೀತಿ ಒಂದು ವಿಚಿತ್ರವಾದ ವ್ಯವಸ್ಥೆ ನಡೆಯಿತು. ಗಗನೇ, ಗಗನದಲ್ಲಿ ನಿಶ್ಚಯವಾಗಿಯೂ ಯಾವುದು ಓಡುತ್ತೋ ಅದನ್ನ ಆಕಾಶದಲ್ಲಿ ಓಡುವ, ಆಕಾಶದಲ್ಲಿ ಹಾರಿ ತನ್ನ ಸಾಮರ್ಥ್ಯವನ್ನು ಪ್ರದರ್ಶಿಸುವಂತಹ ಹೇಮಧಾಮ ಶರೀರಂ ಅಸ್ಯ ಅತನು, ಬಂಗಾರದ ಮೈಬಣ್ಣದ ಇವನಿಗೆ ಅಯ್ಯೋ ಮತ್ತೆ ಬಂಗಾರ ಇದು ಎಲ್ಲ ಅವರೆಲ್ಲ ವೈರಾಗ್ಯಶೀಲರು. ಆದ್ರೆ ಲೋಕದ ವ್ಯವಸ್ಥೆ ಇನ್ನೂ ಅದು ಸ್ಪಷ್ಟವಾಗದೆ ಭ ಭಾಗವತಃ ಭಾವಸ್ತತ್ವಂ ನಸ್ಮಾತ್ ಅಚ್ಛಿನ್ನೋ ಪಕ್ಷವು, ಚಿನ್ನ ಪಕ್ಷ ಅಂತ ತಿಳ್ಕೊ, ಚಿನ್ನವಲ್ಲದ ತುಂಡರಿಸದ ರೆಕ್ಕೆಗಳುಳ್ಳವರು ಅಂತ. ಅಂತಹ ಮೇರು ಪರ್ವತ ಈ ಆಕಾಶದಲ್ಲಿ ಖಂಡಿತವಾಗಿಯೂ ಪಕ್ಷಿಯಂತೆ ಹಾರ್ತಾ ಆಕಾಶದಲ್ಲಿ ಸುಖವಾಗಿ ತನ್ನ ಕಾರ್ಯಭಾರವನ್ನು ಮಾಡ್ತಾ ಕೊಟ್ಟ ಕೆಲಸ ಅಂತೂ ಒಂದು ಹಂತದಲ್ಲಿ ಮುಗಿಸ್ಬೇಕು ಅಂತ ತೀರ್ಮಾನ ಆಯ್ತು. ಇತಿ ಪ್ರಜಾಹ ಜನಾಹ ತಾಸಾಂ ಪ್ರತರ್ಕಃ ಊಹಸತಾಂ ತನುತೆ ಕರೋತಿ. ಅವರವರ ಊಹೆಗಳು ಏನಿದೆಯೋ ಅದಕ್ಕೆ ತಕ್ಕಾಗಿ ಪರಿಸರವನ್ನ ಬದಲಾಯಿಸಿ ಸರಿ ಮಾಡ್ಕೊಂಡು ಬಿಡಬೇಕು ಅನ್ನುವ ಸೂಚನೆಯ ಹಾಗೆ ಈ ಮಾತನ್ನ ಹೇಳಿದ್ದಾರೆ. ಮತ್ತೆ ಮುಂದೆ ಅಲಂಕರೋತ್ಯಸ್ಯ ವಿಶಾಲ ಮೂರ್ತೇಃ ಪುರೋ ವಿಶಾಲಂ ವನ ವನಮಾಲಿಕೇಲಯಂ ವನಮಾಲಿಕೇಯಂ ಆಕಾಶಮಾಕಾಶ ಸುರಾಗಣ್ ಆಕಾಶಮಾಕಾಶ ಸುರಾಗ ಸುರಪಾನ ಸುರಪಾಗೇವ. ಇದರಲ್ಲಿ ಏನು ಹೇಳುವಂಥದ್ದೆಲ್ಲ ಸಾಕು ಇವತ್ತು. ಶ್ರೀಕೃಷ್ಣಾರ್ಪಣಮಸ್ತು. ನಾಳೆ ಮತ್ತೆ ಇಪ್ಪತ್ತೈದನೇ ಶ್ಲೋಕದಿಂದ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀಕೃಷ್ಣಾರ್ಪಣಂ ಅಸ್ತು.